ಗಾನವಿ ಸೂಸೈಡ್. ಹನಿಮೂನ್ನಲ್ಲಿ ಟಚ್ ಕೂಡ ಮಾಡಿಲ್ಲಂತೆ ಪತಿ. ಪತಿ ಸೂರಜ್ ನಪುಂಸಕ ಅಂತ ಗಾನವಿ ಪೋಷಕರ ಕಿಡಿ. ಅವಮಾನ ತಾಳಲಾರದೆ ಗಂಡ ಸೂರಜ್ ಕೂಡ ಸೂಸೈಡ್. ಆಕೆ ನೂರಾರು ಕನಸುಗಳನ್ನ ಕಟ್ಟಿಕೊಂಡು ಬದುಕಿನ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದ ಯುವತಿ. ಖುಷಿ ಖುಷಿಯಾಗಿ ಜೀವನ ಆರಂಭಿಸಿದ್ರು. ಸಂಸಾರದ ನೌಕೆಯನ್ನ ಇನ್ನೂ ದೂರ ಸಾಗಿಸಬೇಕಿತ್ತು. ವಿಧಿ ಆಟ ನೋಡಿ, ಮದುವೆಯಾದ 2 ತಿಂಗಳಲ್ಲಿ ಸಾವಿನ ಮನೆ ಸೇರಿದ್ದಾಳೆ. ಇದ್ದ ಒಬ್ಬಳೇ ಮಗಳನ್ನ ಕಳೆದುಕೊಂಡ ಪೋಷಕರು ಕಣ್ಣೀರು ಹಾಕ್ತಿದ್ದಾರೆ. ಹೌದು, ಹೊಸ ಲೈಫ್ ಪಾರ್ಟ್ನರ್, ಹೊಸ ಬದುಕು, ಇದರ ಜೊತೆಗೆ ನೂರಾರು ಕನಸುಗಳನ್ನ ಕಂಡು ಮದುವೆಯಾಗಿದ್ದ ಆಕೆ 2 ತಿಂಗಳಿನಲ್ಲಿ ಮಸಣ ಸೇರಿದ್ದಾಳೆ. ರಾಮಮೂರ್ತಿ ನಗರದ ಬಿ ಚನ್ನಸಂದ್ರದಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದ ನವವಿವಾಹಿತೆ ಗಾನವಿ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾಳೆ. ಮುದ್ದು ಮಗಳು ಉಸಿರು ಚೆಲ್ಲುತ್ತಿದ್ದಂತೆ ಪೋಷಕರ ಆಕ್ರೋಶದ ಕಟ್ಟೆ ಒಡೆದಿದ್ದು, ಗಂಡ ಸೂರಜ್ ವಿರುದ್ಧ ಆರೋಪಗಳ ಸುರಿಮಳೆಗೈದಿದ್ದಾರೆ. ವಿದ್ಯಾರಣ್ಯಪುರ ಮೂಲದ ಸೂರಜ್ ಹಾಗೂ ಗಾನವಿ ಲಕ್ಷ ಲಕ್ಷ ಖರ್ಚು ಮಾಡಿ ಅದ್ದೂರಿಯಾಗಿ ಮದುವೆಯಾಗಿದ್ರು. ಪ್ಯಾಲೇಸ್ನಲ್ಲೇ ಹಸೆಮಣೆ ಏರಿದ್ರು. ಕುಟುಂಬಸ್ಥರೆಲ್ಲ ಆಗಮಿಸಿ ವಧುವರರಿಗೆ ಆಶೀರ್ವಾದ ಮಾಡಿದ್ರು. ಎಲ್ಲವೂ ಚೆನ್ನಾಗಿಯೇ ನಡೆದಿತ್ತು. ಬಳಿಕ ನವ ಜೋಡಿಗಳು ಹನಿಮೂನ್ ಅಂತ ಶ್ರೀಲಂಕಾಗೆ ತೆರಳಿದ್ರು. ಆದ್ರೆ ಅದೇನಾಯ್ತು ಏನು, 10 ದಿನ ಅಂತ ಹನಿಮೂನ್ಗೆ ಹೋದವರು 5 ದಿನಕ್ಕೆ ವಾಪಸ್ಸಾಗಿದ್ರು. ಹನಿಮೂನ್ನಿಂದ ಅರ್ಧಕ್ಕೆ ಇಬ್ಬರು ಬಂದ ತಕ್ಷಣ ಗಾನವಿಗೆ ನೀನು ತವರು ಮನೆಗೆ ಹೋಗು ಅಂತ ಪತಿ ಸೂರಜ್ ಹೇಳಿದ್ದ. ಗಾನವಿ ಕೂಡ ತಕ್ಷಣ ಹೋಗಿದ್ದಾಳೆ. ಆದ್ರೆ ಗಾನವಿ ಮನಸ್ಸು ಸರಿಯಿರಲಿಲ್ಲ. ಬುಧವಾರ ರಾತ್ರಿ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಗಾನವಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಮುಂದಾಗಿದ್ದಾಳೆ. ಕೂಡಲೇ ಪೋಷಕರು ಆಕೆಯನ್ನ ನೋಡಿದ್ದಾರೆ. ತಕ್ಷಣವೇ ಆಕೆಯನ್ನ ಚನ್ನಸಂದ್ರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಕೊನೆಯುಸಿರೆಳೆದಿದ್ದಾಳೆ.
ಶಿಕ್ಷೆ ಆಗಲೇಬೇಕು. ನಪುಂಸಕನಿಗೆ ಶಿಕ್ಷೆ ಆಗಲೇಬೇಕು. ಆಗಲೇಬೇಕು. ಕೂಡಲೇ ಅವನು ಬಂಧಿಸಬೇಕು.
ಇನ್ನು ಗಾನವಿ ಸಾವಾಗುತ್ತಿದ್ದಂತೆ ಪೋಷಕರ ಆಕ್ರೋಶ ಕಟ್ಟೆ ಒಡೆದಿದೆ. ಸೂರಜ್ ಹಾಗೂ ಆತನ ಕುಟುಂಬಸ್ಥರ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ವರದಕ್ಷಿಣೆ ಕಿರುಕುಳ, ಹಣ ಆಭರಣಕ್ಕಾಗಿ ಕಿರುಕುಳ ನೀಡ್ತಾ ಇದ್ರು. ಅಲ್ಲದೆ ಗಂಡ ಹೆಂಡತಿ ನಡುವೆ ಸಾಂಸಾರಿಕ ಜೀವನವೇ ಸರಿ ಇರಲಿಲ್ಲ. ಮದುವೆಯಾಗಿ 1.5 ತಿಂಗಳಾದ್ರೂ ಆತ ಮಗಳನ್ನ ಫೋಟೋಗೆ ಬಿಟ್ರೆ ಟಚ್ ಕೂಡ ಮಾಡಿಲ್ಲ. ನನಗೆ ಆ ತರ ಆಸಕ್ತಿಯೇ ಇಲ್ಲ ಅಂತ ಇದ್ನಂತೆ. ಅದನ್ನ ಮುಚ್ಚಿಡಲು ಮಗಳನ್ನ ಮನೆಗೆ ಕಳುಹಿಸಿದ್ರು ಅಂತ ಗಾನವಿ ಪೋಷಕರು ಆರೋಪ ಮಾಡಿದ್ದಾರೆ.
ಅಲ್ಲದೆ ಸೂರಜ್ ನಪುಂಸಕ ಅಂತ ಬ್ಯಾನರ್ ಮಾಡಿಸಿ ಚಪ್ಪಲಿಯಲ್ಲಿ ಥಳಿಸಿ ಆಕ್ರೋಶ ಹೊರಹಾಕಿದ್ದಾರೆ. ಗಾನವಿ ಸಾವಿಗೆ ನ್ಯಾಯ ಬೇಕು ಅಂತ ಪೋಷಕರ ಆಗ್ರಹವಿದ್ದು, ಸೂರಜ್ ಮನೆ ಮುಂದೆ ಪ್ರತಿಭಟನೆ.